ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಹೊರಗಡೆ ಎಲ್ಲ ಸಿಗೋದು, ರೋಡ್ ಸೈಡಲ್ಲೆಲ್ಲ ಸಿಗೋದು Gobi sixty five ಹೆಂಗಂತ ನಾನು ತೋರಿಸ್ಕೊಡ್ತೀನಿ. ಮನೆಯಲ್ಲೇ ಸುಲಭವಾಗಿ ಟೇಸ್ಟಾಗಿ ಕಲರ್ ಆ್ಯಡ್ ಮಾಡದೆ ರೀ ಹಾಂ ಮಾಡ್ಕೋಬೋದು. ಸೀಕ್ರೆಟ್ ಇನ್ ಇನ್ಕ್ರಿಡಿಯನ್ಸ್ ಹಾಕಿ ನಾನು ಮೊದಲಿಗೆ ಗೋಬಿನ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬಿಸಿನೀರಲ್ಲಿ ಅರಿಶಿನ ಮತ್ತು ಉಪ್ಪು ಹಾಕಿ ಗೋಬಿ ಮಂಚೂರಿನ ಹಾಕೊಂಡು ಆಫ್ ಬೈ ಮಾಡಿ ಆಫ್ ಬಾಯ್ಲ್ ಮಾಡ್ಕೋಬೇಕು. ಇದನ್ನು ಆಫ್ ಬಾಯ್ಲ್ ಮಾಡ್ಕೋತೀನಿ ನಾನಿದು. ಫುಡ್ ಕಲರ್ ಆ್ಯಡ್ ಮಾಡದೆ ತುಂಬಾ ತುಂಬ ಟೇಸ್ಟಾಗಿ ಹೆಲ್ತಿಯಾಗಿ ಮಾಡ್ಬೋದು. ಇದು Gobi sixty five ತುಂಬಾ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಹ ಅಷ್ಟು ರುಚಿಯಾಗಿರುತ್ತೆ. ಹೊರಗಡೆ ಎಲ್ಲ ತಿನ್ನೋ ಬದಲು ಫುಡ್ ಕಲರೆಲ್ಲ ಆ್ಯಡ್ ಮಾಡಿರ್ತಾರೆ. ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ಬೋದು ಟೇಸ್ಟಾಗಿ. ನೋಡಿ ಕುದೀತಾ ಇದೆ, ಆಫ್ ಬಾಯ್ಲ್ ಆಗಿದೆ. ಇದನ್ನು ನೀರು ಎಲ್ಲ ಬಸ್ಬಿಟ್ಟು ಗೋಬಿನ ಸಪ್ರೇಟ್ ಮಾಡ್ಕೋತೀನಿ ನಾನು. ಮತ್ತೊಂದು ಬೌಲಲ್ಲಿ ಬ್ಲ್ಯಾಕ್ ಪೆಪ್ಪರ್ ತೊಗೊಂಡಿದ್ದೀನಿ ಒಂದು ಸ್ಪೂನು, ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆವಾಗಲೇ ಗೋಬಿ ಬೇಯಿಸೋಕ್ಕೂ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಮೊನ್ನೆ ಮತ್ತು ಆಮೇಲೇನು ಸ್ವಲ್ಪ ಹಾಕ್ತೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು ತೊಗೊಂಡಿದ್ದೇನೆ. ನಾನು ಯಾವುದೇ ಫುಡ್ ಕಲರ್ ಆ್ಯಡ್ ಮಾಡ್ತಾಯಿಲ್ಲ. ಮತ್ತೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೇನೆ ಹಾಫ್ ಸ್ಪೂನು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದನ್ನು ಗೋಬಿನ ಮಾರಿನೇಟ್ ಮಾಡ್ಕೋಬೇಕು. ಇದನ್ನು ಇದರಲ್ಲಿ ಹಾಕ್ಕೊಂಡು ಮಾರಿನೇಟ್ ಮಾಡ್ಕೊಳ್ಳೋಣ ಗೋಬಿನ. ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ ಸ್ಟೆಪ್ ಬೈ ಸ್ಟೆಪ್ಪು. ಹೊರಗಡೆ ರೋಡ್ ಸೈಡು ರೆಸ್ಟೋರೆಂಟಲ್ಲೆಲ್ಲ ಒಂದೇ ಸಲ ಮಿಕ್ಸ್ ಮಾಡಿಬಿಡ್ತಾರೆ ಫುಡ್ ಕಲರ್ ಹಾಕಿ. ಏನೇನು ಹಾಕಬೇಕು ಈ ಥರ ಮಾರಿನೇಟ್ ಮಾಡ್ಕೊಂಡು ನೀವು ಮಾಡಿದ್ರೆ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತಿನ್ನೋವಾಗಂತೂ ಸ್ಪೈಸಿಯಾಗಿ ಖಾರ ಖಾರ ತುಂಬ ಚೆನ್ನಾಗಿರುತ್ತೆ ಈ ಚಳಿ ಟೈಮಲ್ಲಿ. ಇದನ್ನು ಎಲ್ಲ ರೆಡಿ ಮಾಡ್ಕೊಳೋಷ್ಟು ಒಂದು ಹದಿನೈದು ನಿಮಿಷ ಒಂದು ಇಪ್ಪತ್ತು ನಿಮಿಷ ನೆನೆ ಹಾಕ್ಕೊಂಡು ಇಡ್ತೇನೆ. ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ. ನೋಡಿ ಸೀಕ್ರೆಟ್ ಇನ್ಕ್ರಿಡಿಯನ್ಸ್ ಏನಂತ ಹೇಳಿದ್ರೆ ಬೀಟ್ರೋಟು. ಬೀಟ್ರೋಟ್ ರಸ ನಾನು ತಕ್ಕೋತೇನೆ. ಯಾವುದೇ ನಾನು ಫುಡ್ ಕಲರ್ ಆ್ಯಡ್ ಮಾಡ್ತಾಯಿಲ್ಲ, ಬೀಟ್ರೋಟ್ ರಸದಿಂದನೇ ಕಲರ್ ತರ್ಸ್ ತರಿಸ್ಕೊತಾ ಇದ್ದೀನಿ ನಾನು. ಇದು ಯಾವುದೋ Sweet ಏನು ಬರಲ್ಲ, ಕಲರ್ ಮಾತ್ರ ಬರುತ್ತೆ ಅಷ್ಟೇ. ನಾನು ಇದು ಫುಡ್ ಕಲರ್ ಬದಲು ಬೀಟ್ರೋಟ್ ರಸ ಹಾಕ್ಕೋತಾ ಇದ್ದೇನೆ. ಇದನ್ನು ಸೋದಿಸ್ಕೋತಾ ಇದ್ದೇನೆ.
ನೋಡಿ, ಫುಡ್ ಕಲರ್ ಆ್ಯಡ್ ಮಾಡಿದ್ರೆ ಹೆಲ್ತ್ಗೆ ಎಫೆಕ್ಟ್ ಆಗುತ್ತೆ. ಈ ಥರ ಬೀಟ್ರೂಟ್ ರಸ ಹಾಕಿ ನೀವು ಹೆಲ್ತಿಗೂ ಒಳ್ಳೆಯದು, ಬೀಟ್ರೂಟ್ ತಿನ್ನಂಗೂ ಇರುತ್ತೆ, ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಇದೇ ಸೀಕ್ರೆಟ್ ಇನ್ಕ್ರಿಡಿಯನ್ಸ್ ನಾನು ಹೇಳ್ತಾ ಇದ್ದಿದ್ದು, ಬೀಟ್ರೂಟ್ ರಸದಿಂದ ಮಾಡ್ತಾ ಇರೋದು ನಾನು, ಯಾವುದೇ ಫುಡ್ ಕಲರಲ್ಲಿ ಫುಡ್ ಕಲರ್ ಇಲ್ಲದೆ. ಇದನ್ನು ಚೆನ್ನಾಗಿ ಸೋದಿಸ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ ಪಲ್ಪೆಲ್ಲನೂ. ಚಪಾತಿ ಏನಾದ್ರು ಮಾಡೋಂಗಿದ್ರೆ ಅದ್ರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದು ಮೈದಾ ಹಸಿಟ್ಟು ಒಂದು ಬೌಲ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರು ಅರ್ಧ ಬೌಲ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅನ್ನೋರು ಅಕ್ಕಿ ಹಸಿಟ್ಟು ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಆವಾಗಲೇನು ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಬ್ಯಾಟರ್ ಮಾಡ್ಕೊಳ್ಳೋಣ, ಇದು ಗೋಬಿ ಬ್ಯಾಟರ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಅರ್ಧ ಸ್ಪೂನು. ಅದು ಆವಾಗಲೇನು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೆ, ಇವಾಗ ಹಾಕ್ತಾಯಿದ್ದೇನೆ. ಇವಾಗ ಖಾರಕ್ಕೆ ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೇನೆ. ಇದು ಕಾಶ್ಮೀರ್ ಚಿಲ್ಲಿ ಪೌಡ್ರಲ್ಲ, ಖಾರದ ಚಿಲ್ಲಿ ಪೌಡ್ರ್ ಇದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕಮ್ಮಿ ಕ್ವಾಂಟಿಟಿ ಮಾಡೋಂಗಿದೆ ಕಮ್ಮಿ ಹಾಕೋಬೋದು. ನಾನು ತಗೊಳೋ ಒಂದು ಗೋಬಿಗೆ ಇದು ಕರೆಕ್ಟಾಗಿರುತ್ತೆ ಬ್ಯಾಟರ್ ಇದು. ಸ್ವಲ್ಪ ನೀರು ಹಾಕ್ಕೊಂಡು, ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು, ಬೋಂಡ ಹಸಿಟ್ಟು ಬರುತ್ತಲ್ಲ, ಬೋಂಡ ಬಜ್ಜಿ ಎಲ್ಲ ಕರೀತಾರಲ್ಲ, ಆ ಥರ ತಿಕ್ಕಾಗಿ ತುಂಬ ನೀರಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿನೇ ಇರಬೇಕು. ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್, ಸ್ವಲ್ಪನೂ ಆ್ಯಡ್ ಮಾಡ್ಕೊಂಡಿಲ್ಲ. ಬೀಟ್ರೋಟು ಹಾಕಿದ್ರೆ ಕಲರ್ ನೋಡಿ ನ್ಯಾಚುರಲಾಗಿ ಬಂದ್ಬಿಡುತ್ತೆ ಕಲರು, ಹೆಲ್ತಿಯಾಗಿಯೂ ಇರುತ್ತೆ ಕ ಫುಡ್ ಕಲರ್ ಯೂಸ್ ಮಾಡದೆ ಮಾಡೋದು. ನೋಡಿ ಬ್ಯಾಟರ್ ರೆಡಿಯಾಗಿದೆ. ಇಷ್ಟು ಗಟ್ಟಿ ಬರಲಿ. ನೀವು ಇಡ್ಲಿ ಹಸಿಟ್ಟು ಹೆಂಗೆ ಕಲ್ ಹಾಂ ಗಟ್ಟಿ ಇರುತ್ತೆ ಆ ಥರ ಗಟ್ಟಿ ಇರಲಿ. ಅದನ್ನು ಮಿಕ್ಸ್ ಮಾಡಿರ್ತೀನಲ್ಲ ಗೋಬಿನ, ಅದನ್ನು ಹಾಕ್ತಾಯಿದ್ದೇನೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ನಾನು ಹಾಕಿರೋ ಮೈದಾ ಹಸಿಟ್ಟು ಮತ್ತು ಕಾರ್ನ್ಫ್ಲೋರು ಕರೆಕ್ಟಾಗಿದೆ. ಇದಕ್ಕೆ ಸ್ವಲ್ಪನೂ ಜಾಸ್ತಿ ಆಗಿಲ್ಲ, ಸ್ವಲ್ಪನೂ ಕಡಿಮೆ ಆಗಿಲ್ಲ.
ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಬೀಟ್ರೋಟ್ದು ಕಲರು. ಬೀಟ್ರೋಟ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ ಇದಕ್ಕೆ, ತುಂಬಾ ತುಂಬ ನ್ಯಾಚುರಲಾಗಿ ಬಂದಿದೆ ಕಲರ್ ಇದಕ್ಕೆ. ಎಣ್ಣೆ ಬಿಸಿ ಗಿಡನ ಒಂದು ಬಾಣಲಿಯಲ್ಲಿ ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಕರ್ಕೊಳ್ಳೋಣ. ಇದು ತುಂಬ ಬೇಗ ಆಗೋಗುತ್ತೆ, ಯಾಕಂದರೆ ನಾವು ಹಾಫ್ ಬಾಯ್ಲ್ ಮಾಡ್ಕೊಂಡಿರ್ತೀವಲ್ಲ ಆವಾಗಲೇ ಇದು ತುಂಬ ಬೇಗ ಆಗುತ್ತೆ ಫ್ರೈ ಮಾಡೋದು. ನೀವು ಆವಾಗ ಬರೀ ಬಿಸಿನೀರಲ್ಲಿ ಹಾಕ್ಕೊಂಡು ತೆಗೆದ್ರೆ ಇವಾಗ ಲೇಟ್ ಆಗುತ್ತೆ ನಿಮಗೆ, ಅದು ಬೇಯೋವರೆಗೂ ನೀವು ಫ್ರೈ ಮಾಡ್ತಾನೆ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಹಾಫ್ ಬಾಯ್ಲ್ ಮಾಡ್ಕೊಂಡು ನೀವು ಈ ಥರ ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಎಣ್ಣೆ ಬಿಸಿಯಾಗಿರಬೇಕು, ಆವಾಗಲೇ ತುಂಬ ಚೆನ್ನಾಗಿರುತ್ತೆ, ಫ್ರೈ ಆಗುತ್ತೆ. ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಸಿಟ್ಟು ಹಾಕಿದ್ರೂ ಕ್ರಿಸ್ಪಿಯಾಗಿ ಬರುತ್ತೆ. ಹೊರಗಡೆ ಎಲ್ಲ ನೀವು ತಿನ್ನೋ ಬದಲು ಯಾವ್ಯಾವ ಎಣ್ಣೆದಲ್ಲಿ ಮಾಡಿರ್ತಾರೋ, ಫುಡ್ ಕಲರೆಲ್ಲ ಹಾಕಿರ್ತಾರೆ, ಹೆಲ್ತಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಈ ಥರ ಮನೆಯಲ್ಲಿ ಫ್ರೆಶ್ಶಾಗಿ ಮಾಡ್ಕೊಂಡು ಮನೆಯವರೆಲ್ಲ ಇಷ್ಟಪಟ್ಟು ತಿನ್ಬೋದು. ಕ್ರಿಸ್ಪಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಫುಡ್ ಕಲರ್ ಯೂಸ್ ಮಾಡ್ದೇ ನ್ಯಾಚುರಲ್ಲಾಗಿ ಈ ಥರ ಕಲರ್ ಬರ್ಸ್ಕೋಬೋದು. ಬೀಟ್ರೂಟ್ ರಸ ಬಿ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ತುಂಬಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಸೆಕೆಂಡ್ ಬ್ಯಾಚ್ ಹಾಕೋತಾ ಇದ್ದೇನೆ. ಆದಷ್ಟು ಹೊರಗಡೆ ತಿನ್ನೋ ಬದಲು ನೀವು ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿಕೊಂಡು ಮನೆ ಮನೆಯವರೆಲ್ಲನೂ ಕುತ್ಕೊಂಡು ತಿನ್ಬೋದು, ಇಷ್ಟಪಟ್ಟು ತಿಂತಾರೆ. ನೋಡಿ ಸೆಕೆಂಡ್ ಬ್ಯಾಚ್ ಆಗಿದೆ. ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋದ್ರ ಜೊತೆಗೆ ಬಾಯಿ ಬಾಯಿ ಸಿಕ್ಕಿದ್ರೆ ತಿನ್ನುವಾಗ ತುಂಬ ಟೇಸ್ಟಾಗಿರುತ್ತೆ.
ಮತ್ತು ಗ್ರೀನ್ ಚಿಲ್ಲಿ ಹಾಕೋತಾ ಇದ್ದೀನಿ ಎಣ್ಣೆದಲ್ಲಿ, ಸ್ವಲ್ಪ ಫ್ರೈ ಮಾಡ್ಕೋತೇನೆ. ಇದು ಸ್ವಲ್ಪ ಖಾರ ಬೇಕು ಅನ್ನೋರು ಇದನ್ನು ಗ್ರೀನ್ ಚಿಲ್ಲಿ ಸಾಯಿ ಸೈಡ್ ಸಿಕ್ಕೊಂಡು ತಿನ್ಬೋದು. ಈ ಥರ ಎಣ್ಣೆದಲ್ಲಿ ಫ್ರೈ ಮಾಡಿದ್ರೆ ಖಾರನೂ ಸ್ವಲ್ಪ ಕಮ್ಮಿ ಆಗುತ್ತೆ ಗ್ರೀನ್ ಚಿಲ್ಲಿದು. ನೋಡಿ, ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿ ಬಿಸಿ Gobi 65 ಮತ್ತು ಟೊಮೆಟೊ ಕೆಚಪ್ ಜೊತೆಗೆ ತುಂಬಾ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿತ್ತು. ಮಕ್ಕಳಿಗಂತೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಆದಷ್ಟು ಶೇರ್ ಮಾಡಿ, ಎಲ್ಲರೂ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮೇಲೆಗಡೆ ಕರಿಬೇವಿನ ಸೊಪ್ಪು ಮತ್ತು ಚಿಲ್ಲಿ ಗ್ರೀನ್ ಚಿಲ್ಲಿ ಹಾಕಿ ಸರ್ವ್ ಮಾಡಿಕೊಡಿ. ತುಂಬ ಇಷ್ಟಪಟ್ಟು ತಿಂತಾರೆ ಮನೆಯವರೆಲ್ಲನೂ. ಕಾಫಿ ಟೀ ಜೊತೆಗೆ, ಸ್ನ್ಯಾಕ್ಸ್ ಜೊತೆಗೆ, ಚಳಿ ಟೈಮು ಮಳೆ ಟೈಮು ಈ ಥರ ಮಾಡಿ ಕೊಡಿ. ತುಂಬಾ ತುಂಬ ಟೇಸ್ಟಾಗಿರುತ್ತೆ, ತಿನ್ನೋಕ್ಕೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟೆ ಒಂದು ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಆಫ್ ಬಾಯ್ಲ್ ಮಾಡ್ಕೊಂಡು ಮಾಡ್ಕೊಳ್ಳಿ, ತುಂಬಾ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಆಗಲಿ ಕ್ರಿಸ್ಪಿಯಾಗಿ. ಮೊದಲಿಗೆ ಹೊಸದಾಗಿ ಯಾರ್ಯಾರು ನೋಡ್ತೀರಾ ದಯವಿಟ್ಟು ವಿಡಿಯೋಸ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಸಪೋರ್ಟ್ ಮಾಡಿ ದಯವಿಟ್ಟು ನನ್ನ ಚಾನಲ್ಗೆ. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದ.